ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಇವತ್ತಿನ ಕಾರ್ಯಕ್ರಮದ ನಿರೂಪಕಿಯಾಗಿ ನಾನು ಅನುಷಾ ಲಕ್ಕಣ್ಣ. ಮೊದಲಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಮೆರಗನ್ನ ನೀಡೋದಕ್ಕೆ ಬಂದಿರುವಂತಹ ನಮ್ಮೆಲ್ಲರ ನೆಚ್ಚಿನ ತಾರೆ ಹಾಗೂ ಹಿರಿಯರೂ ಆಗಿರುವಂತಹ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಮೇಡಮ್ ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಗೌರವದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅಂತೆಯೇ ಇವತ್ತಿನ ಕಾರ್ಯಕ್ರಮಕ್ಕೆ ಮೆರಗನ್ನ ನೀಡೋದಕ್ಕೆ ಹಿರಿಯ ನಿರ್ದೇಶಕರು ಮತ್ತು ಸಿನಿಮಾದ ಹೆಸರು ಹೇಳ್ತಾ ಇದ್ರೇನೆ ನಮಗೆ ಖುಷಿ ಆಗತ್ತೆ. ಸಿನಿಮಾದಲ್ಲಿ ವಿಷ್ಣು ದಾದಾ ಅವರ ಹೆಸರಿದೆ, Vishnu Priya. ಸೊ ವಿಷ್ಣು ಸರ್ ಅವರನ್ನ ನೆನಪು ಮಾಡ್ಕೊಳ್ತಾ, ಸರ್ ಅವರ ಕಾಂಬಿನೇಷನ್ ಅಂದ್ರೆ ಸೂಪರ್ ಡೂಪರ್ ಸಿನಿಮಾಗಳು ನಾವು ಕೇಳಿದೀವಿ. ವಿಷ್ಣು ಸರ್ ಅವರು ಎಸ್ ನಾರಾಯಣ್ ಅವ್ರ ಸಿನಿಮಾದ ಕತೆನೂ ಕೂಡ ಕೇಳ್ತಾ ಇರ್ಲಿಲ್ವಂತೆ, ಅವರು ನಿರ್ದೇಶಕರು ಅಂದಿದ ತಕ್ಷಣ ಓಕೆ ಅಂತ ಹೇಳ್ತಾ ಇದ್ರಂತೆ. ಸರ್, ಮೇಡಮ್, ನಿಮ್ಮಿಬ್ರು ಇಲ್ಲಿರೋದು ನಮಗೆ ವಿಷ್ಣು ಸರ್ ಅವರ ಸವಿ ನೆನಪುಗಳನ್ನ ಜೊತೆಗೆ ವಿಷ್ಣು ಸರ್ ನಮ್ಮ ಜೊತೆ ಇದ್ದಾರೆ ಅನ್ನುವಂಥ ಭಾವನೆಯೊಂದಿಗೆ ಕಾರ್ಯಕ್ರಮವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಆ್ಯಂಡ್ ಆಲ್ಸೋ ಮಂಜು ಸರ್ ಇರೋದ್ರಿಂದ ವಿಷ್ಣು ಸರ್ ಅವರ ಮಾತಾಡ್ ಮಾತಾಡ್ ಮಲ್ಲಿಗೆ ಆ ಕಾಂಬಿನೇಷನ್ನು ಮತ್ತು ಅನೇಕ ನಿರ್ದೇಶಕರು ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಎಲ್ರಿಗೂ ಮತ್ತೆ ಎಲ್ಲ ಆ ಗೀತೆಯನ್ನ ನೋಡೋಣ. ಈ ಒಂದು ಗೀತೆಯೊಂದಿಗೆ ಕಾರ್ಯಕ್ರಮದ ಪ್ರಾರಂಭ. ಇಂದ್ರಜಿತ್ ಲಂಕೇಶ್ ಸರ್ ಅವರು ಇದೀಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೆ ತೊಂಬತ್ತರ ದಶಕದಲ್ಲಿ ನಡೆಯುವಂತಹ ಒಂದು ಅದ್ಭುತವಾದಂತಹ ಪ್ರೀತಿಯ ಸಂದೇಶವನ್ನ ಸಾರುವಂತಹ ಒಂದು ನಮ್ಮ Vishnu Priya ಚಿತ್ರದ ಗೀತೆಯನ್ನ ತಾವೆಲ್ಲರೂ ಕೂಡ ಕೇಳಿದ್ರಿ. ಈಗ ಇವತ್ತಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂತಹ ನಮ್ಮ ಚೇತನ್ ಗೌಡ್ರು ನಿರ್ಮಾಪಕರು ಮತ್ತು ಕೇಶವ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಸರ್ ಪ್ಲೀಸ್ ಬನ್ನಿ.
ಏನು ಸರ್, ಏನು ಹಾಕ್ಕೊಟ್ಟಿದ್ದೀರಾ?
So ಸಿನಿಮಾದ ಕುರಿತಾಗಿ ನಿಮ್ಮ ನಿರೀಕ್ಷೆಗಳು, ಒಂದೆರಡು ಮಾತುಗಳು, ಶುಭಾಶಯಗಳು.
ಮೊದಲಿಗೆ ನಮ್ಮ ಮಂಜಣ್ಣವ್ರಿಗೆ, ಅದೇ ನೀವು ಹೇಳ್ದಂಗೆ ಇಪ್ಪತ್ತೈದು ವರ್ಷ, ಇಪ್ಪತ್ತು ಇಲ್ಲ ಇಲ್ಲ ಇಪ್ಪತ್ನಾಲ್ಕು ಕಂಪ್ಲೀಟ್ ಆಗಿ ಇಪ್ಪತ್ತೈದಕ್ಕೆ ಹೋಗಿದ್ದಾರೆ ಈಗ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಅರ್ಧ ಸಿನಿಮಾ ನಾನು ನೋಡಿದ್ದೀನಿ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ ಶ್ರೇಯಸ್ಗೆ, ತುಂಬ ಡೆಡಿಕೇಟೆಡ್ ಹಾರ್ಡ್ ವರ್ಕಿಂಗ್ ನೇಚರ್ ಮನುಷ್ಯ. ಇಂಥ ಹೀರೋಗಳು ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಅವಶ್ಯಕತೆ ಇದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಮನೆಯಲ್ಲೇ ಒಂದು ದೊಡ್ಡ ಗರಡಿ ಇಟ್ಕೊಂಡು ಅದರಲ್ಲಿ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ man may practice makes man perfect ಅನ್ನಂಗೆ ಒಂದೊಂದು ಸಿನಿಮಾದಿಂದ ಇನ್ನೊಂದು ಸಿನಿಮಾಗೆ ಶ್ರೇಯಸ್ ಅದ್ಭುತವಾಗಿ ನಟನೆಯನ್ನು ಕಲೀತು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ. ಈ ಸಿನಿಮಾನ ತುಂಬ ಎಮೋಷ್ನಲ್ ಸಿನಿಮಾ, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಲಿ. ಸಿನಿಮಾ ಬಗ್ಗೆ ಇನ್ನೂ ಜಾಸ್ತಿ ಇದೆ ಹೇಳಬೇಕು ಅಂದರೆ ಇನ್ನೂ ಜಾಸ್ತಿ ಜನ ಇದ್ದಾರೆ, ಎಲ್ಲರೂ ಹೇಳಲಿ ಅಂತ ಇಷ್ಟಪಟ್ಟಿರ್ತೀವಿ, ಸಾಕು.
ಧನ್ಯವಾದಗಳು ಸರ್.
ಆ, ನಮಸ್ತೆ ಭಾರತಿ ಮೇಡಮ್ ಅವರೇ, ಹಾಗೂ ಇಲ್ಲೆಲ್ಲ ಸೇರಿರೋರ್ಗು ನಮಸ್ತೆ. ಮೊದಲನೇದಾಗಿ ನನ್ನ ನೆಚ್ಚಿನ ಅಣ್ಣ ಅಂತಲೇ ಅನ್ಬೋದು ಅಥವಾ ಮಾರ್ಗದರ್ಶಕರು ಅನ್ಬೋದು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ನನ್ನ ಮೇಲೆ ತುಂಬ ಕೇರ್ ಇಟ್ಕೊಂಡಿರೋಂಥವ್ರು ನಮ್ಮ ಮಂಜಣ್ಣ. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವ್ರಿಗೆ ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ ಮಂಜಣ್ಣ. ದೇವರು ನೀವು ಚೆನ್ನಾಗಿರಬೇಕು, ನೀವು ಚೆನ್ನಾಗಿದ್ದರೆ ತುಂಬ ಜನ ಚೆನ್ನಾಗಿರ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಯಾವಾಗೂ ಯೋಚನೆ ಮಾಡ್ತಾ ಇರ್ತೀನಿ, ಮಂಜಣ್ಣ ನಲ್ವತ್ತೆಂಟು ಮೂವಿ ನಲ್ವತ್ತೆಂಟು ಮೂವಿ ತೆಗೆದವ್ರೆ ಅಂತಾರೆ, ನಲ್ವತ್ತೆಂಟು ಮೂವಿ ತೆಗೆದ್ರು ಇನ್ನೂ ಚೆನ್ನಾಗಿದಾರಲ್ಲ ಅಂತ ಅವಾಗ ತುಂಬ ಕಷ್ಟಪಡ್ತಾ ಇರ್ತೀನಿ. ಯಾಕಂದರೆ ಇವತ್ತಿನ ಕನ್ನಡ ಪರಿಸ್ಥಿತಿ ಹೆಂಗಿದೆ ಅಂತ ಎಲ್ಲರಿಗೂ ಬಾಯಿ ಬಿಟ್ಟೇನು ಹೇಳೋಷ್ಟೇನಿಲ್ಲ. ದೊಡ್ಡ ದೊಡ್ಡ ಮೂವಿಗಳು ಬಂದು ಚಿಕ್ಕ ಚಿಕ್ಕ ಮೂವಿಗಳಿರ್ಬೋದು, ತುಂಬ ಕಷ್ಟ ಆಗ್ತಾ ಇದೆ. ಆಮೇಲೆ ಥಿಯೇಟ್ರ್ಗಳಲ್ಲಿ ಎಲ್ಲರೂ ಹೇಳ್ತಾರೆ ಥಿಯೇಟ್ರ್ಗಳೇ ಥಿಯೇಟ್ರ್ ಕಲೆಕ್ಷನ್ ಆಗಲ್ಲ ಕಲೆಕ್ಷನ್ ಆಗಲ್ಲ, ಜನ ಬಂದರೆ ತಾನೇ ಕಲೆಕ್ಷನ್ ಆಗೋದಕ್ಕೆ. ಚಿಕ್ಕ ಚಿಕ್ಕ ಮೂವಿಗಳು ಹೊಸ ಹೀರೋಗಳನ್ನ ಹೊಸ ಪ್ರತಿಭೆಗಳನ್ನ ಎಲ್ಲರೂ ಗೌರವಿಸ್ಬೇಕು, ಬೆಳೆಸಬೇಕು, ಕನ್ನಡ ಇಂಡಸ್ಟ್ರಿನ ಉಳಿಸ್ಬೇಕು. ಹಾಗೆ ಶ್ರೇಯಸ್ಸಿಗೂ ಒಳ್ಳೆಯದಾಗಲಿ, ಶ್ರೇಯಸ್ಸಿಗೆ ಮುಂದೆ ಒಳ್ಳೆ ಫ್ಯೂಚರ್ ಇದೆ. ಜನ ಎಲ್ಲರೂ ಶ್ರೇಯಸ್ಸನ್ನು ಅರಸಿ ಬೆಳೆಸಿ. ಇಷ್ಟು ಹೇಳ್ತಾ ನನಗೆ ಇಲ್ಲಿಗೆ ಬರಮಾಡಿಕೊಂಡಂಥ ನಮ್ಮ ಸ್ನೇಹಿತರಾದ ಮಂಜಣ್ಣಗೆ ಮತ್ತು ಶ್ರೇಯಸ್ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ನಿರ್ಮಾಪಕರಾದಂತಹ ಚೇತನ್ ಗೌಡ್ರಿಗೆ ಹಾಗೆ ಕೇಶವ ಅವರು ಹೆಸರಲ್ಲಿ ಯಾವಾಗಲೂ ರೈತ ಇದ್ದೇ ಇರುತ್ತೆ. ತಮ್ಮಿಬ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. Thank you so much. ಈಗಾಗಲೇ ಮಿಲಿಯನ್ಸ್ ಗಟ್ಟಲೆ ಜನರು ನಮ್ಮ ಚಿತ್ರದ ಟೀಸರ್ ಅನ್ನ ನೋಡಿ ಅವರು ಅಭಿಪ್ರಾಯಗಳನ್ನ ಪ್ರೀತಿಯಿಂದ ವ್ಯಕ್ತಪಡಿಸಿದ್ದಾರೆ. ಸೊ ಹಾಗೆ ನಿಮ್ಮೆಲ್ಲರ ಜೊತೆ ಮತ್ತೊಮ್ಮೆ ಟೀಸರ್ ಅನ್ನ ನೋಡುವಂತಹ ಸಂತಸ ನಮ್ದು. ಹಾಗಾಗಿ can we have the teaser please?
Kannada ಚಿತ್ರರಂಗಕ್ಕೆ, ಕನ್ನಡ ಸಿನಿಪ್ರಿಯರಿಗೆ ಅದ್ಭುತವಾದಂಥ ಸದಭಿರುಚಿಯ ಚಿತ್ರಗಳನ್ನ ನೀಡುವುದರ ಮೂಲಕ ನಮ್ಮೆಲ್ಲರ ಮನಸ್ಸನ್ನ ಗೆದ್ದಿರುವಂತ ನಿರ್ದೇಶಕರು ಇವತ್ತು ಶುಭಾಶಯಗಳನ್ನ ತಿಳಿಸೋದಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇಂದ್ರಜಿತ್ ಲಂಕೇಶ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಗುರುದೇಶ್ ಪಾಂಡೆ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. And also the renowned director Mahesh Kumar ಅವರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ.
ಇಲ್ಲ, ದೊಡ್ಡವರು ಮಾತಾಡಿ.
ನಿಮ್ ಸೆಲೆಕ್ಷನ್ ಇವಾಗ, your choice.
ಇಲ್ಲಿ ಬಂದಿರೋಂಥ ಎಲ್ಲ ಸ್ನೇಹಿತರಿಗೆ ಮತ್ತು ನನ್ನ ಪ್ರೀತಿಯ ಮಾಧ್ಯಮದವರಿಗೆ ಮತ್ತು ಚಿತ್ರರಂಗದ ಚಿತ್ರರಂಗದ ಎಲ್ಲ ಸದಸ್ಯರಿಗೆ, ಮುಖ್ಯವಾಗಿ ಭಾರತಿ ಮೇಡಮ್ ಅವ್ರಿಗೆ, ಹಿರಿಯ ನಿರ್ದೇಶಕರಾದ ಎಸ್ ನಾರಾಯಣ್ ಅವ್ರಿಗೆ, ಖ್ಯಾತ ನಟಿ ನಿಶ್ವಿಕಾ ಅವ್ರಿಗೆ, ನನ್ನ ಪ್ರೀತಿಯ ಮ್ಯೂಸಿಕ್ ಡೈರೆಕ್ಟರ್ ಚಂದನ್ ಶೆಟ್ಟಿ ಅವ್ರಿಗೆ, ಹಾಗೆ ಎಲ್ಲರಿಗೂ ಇಲ್ಲಿ ನಮ್ಮ ಯುವ ನಟ ಭವಿಷ್ಯದ ನಾಯಕ ನವೀನ್ ಶಂಕರ್ ಬಂದಿದ್ದಾರೆ ಅವ್ರಿಗೆ, ಮತ್ತು ನಿರಂಜನ್ ಇಲ್ಲಿದ್ದಾರೆ, ನಿರಂಜನ್ ಅಷ್ಟೇ ನಮ್ಮ ಭವಿಷ್ಯದ ನಾಯಕರುಗಳು. ನಮ್ಮ ಕನ್ನಡ ಕನ್ನಡ ಚಿತ್ರರಂಗ ತುಂಬ ಸೇಫ್ ಆಗಿದೆ ಅನ್ನೋದಕ್ಕೆ ಈ ಮುಖಗಳೇ ಕಾರಣ, ಈ ಪ್ರತಿಭೆಗಳೇ ಕಾರಣ. ಅದ್ರ ಜೊತೆಗೆ ನನ್ನ ಪ್ರೀತಿಯ ನನ್ನ ಕೆ ಮಂಜು ಅವರ ನನ್ನ ಸ್ನೇಹಿತರ ಮಗ ಶ್ರೇಯಸ್ ಕೂಡ ಒಬ್ಬರು. ಶ್ರೇಯಸ್ಸನ್ನು ನಾನು ಸಣ್ಣ ಹುಡುಗನಾಗಿದ್ದಾಗಿಂದ ನೋಡ್ತಾ ಇದ್ದೀನಿ.
ಮೊದಲನೇ ಬಾರಿಗೆ ನಾನು ಮತ್ತು ಕೆ ಮಂಜು ಅವರು ಏರ್ಲೈನ್ಸಲ್ಲಿ ಕೂತ್ಕೊಂಡು ಒಂದು ಕಾಫಿ ಕುಡಿತಾ ಇದ್ವಿ. ಆವಾಗ ಇನ್ನೂ ಎಂ ಬಿ ಎ ಮಾಡ್ತಾಯಿದ್ರು ಶ್ರೇಯಸ್ಸು. ಚಿತ್ರರಂಗದ ಒಂದು ಇಡೀ ಒಂದು ಕನಸುಗಳನ್ನ ಇಟ್ಕೊಂಡು ಆ, ಅಲ್ಲಿ ಕೂತ್ಕೊಂಡು ಒಂದು ಹೀರೋ ಆಗಬೇಕು ಅಂತಂದರು. ಇಮಿಡಿಯೇಟಾಗಿ ನಾನು ಅವ್ರನ್ನ ನನ್ನ ಸ್ನೇಹಿತ ಒಬ್ಬ ಡಾಕ್ಟರ್ ಶ್ರೀನಿಧಿ ಅಂತಿದ್ದಾರೆ, ಅವರ ಒಂದು ಒಂದು ಟೀತ್ ಪ್ರೊಟ್ಯೂಡಿಂಗ್ ಇತ್ತು, ಅದನ್ನು ತೆಗೆಸಿ ಅಲ್ಲೇ ಒಂದು ಅದ್ಭುತವಾದ ಸ್ಮೈಲನ್ನು ರೆಡಿ ಮಾಡಿಸಿ ಇಮಿಡಿಯೇಟಾಗಿ ಕೆ ಮಂಜು ಅವ್ರನ್ನ ಲಾಂಚ್ ಮಾಡಿದ್ರು. ಅಷ್ಟು ಫಾಸ್ಟು ಕೆ ಮಂಜು. ಆ ಸ್ಮೈಲ್ಗಳಿಂದಾನೇ ಇವತ್ತು ಕಣ್ಣೋಡಿಗೆ ಹುಡುಗಿ ನಾಯಕಿಯಾಗಿ ಮತ್ತು ನನ್ನ ಪ್ರೀತಿಯ ಒಂದು ತುಂಬ ನನ್ನ ನೆಚ್ಚಿನ ಆ, ನಿರ್ದೇಶಕರು ಅವರು ಬಾಂಬೆನಲ್ಲಿ ನನಗೆ ಸಿಗ್ತಾ ಇರ್ತಿದ್ರು. ನಾನು ಹಿಂದಿ ಸಿನಿಮಾ ಮಾಡ್ತಾ ಇದ್ದಾಗ ಅವರು ಈ ಸಿನಿಮಾದ ಒಂದು ಸ್ಕ್ರಿಪ್ಟನ್ನು ಮಾಡ್ತಾಯಿದ್ರು ಅಲ್ಲಿ. ಅವರು ಈ ಸಿನಿಮಾದ ನಿರ್ದೇಶಕರು ಮತ್ತು ಮಲಯಾಳಮಿಂದ ಬಂದಿದ್ದಾರೆ. ಒಂದು ತುಂಬ ಪ್ರತಿಭಾವಂತ ಒಂದು ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ನೆಚ್ಚಿನ ನಟ ಮತ್ತು ನಮ್ಮೆಲ್ಲರ ಪ್ರೀತಿಯ ವಿಷ್ಣು ಸರ್ ಅವರ ಹೆಸರಿದೆ ಮತ್ತು ಮುಖ್ಯ ಅತಿಥಿಯಾಗಿ ಭಾರತಿ ಮೇಡಮ್ ಬಂದಿದ್ದಾರೆ. ಮತ್ತು ಕೆ ಮಂಜು ಅವರು ಒಂದು ದೊಡ್ಡ ಆ, ದೊಡ್ಡ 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 ಒಂದು ಧೈರ್ಯಶಾಲಿ, ಗಂಡುಗಲಿ, ಆ, ಗುಂಡಿಗೆ ಇರೋಂಥ ನಿರ್ಮಾಪಕ ಮತ್ತು ಸ್ವತಃ ಅವರ ಒಂದು ಮಗನ ನಿರ್ದೇ ಇದು ನಿರ್ಮಾಪಕರಾಗಿರೋದ್ರೆ ಅಂತಂದರೆ ತುಂಬ ಖುಷಿ ಕೊಡುತ್ತೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ವಿಷ್ಣು ಸರ್ ಅವರ ಹೆಸರು ಮತ್ತು ಪುನೀತ್ ಅವರ ಒಂದು ಆಶೀರ್ವಾದ ಇದೆ ಇದಕ್ಕೆ. ಯಾಕೆ ಅಂತಂದರೆ ಈ ಸಿನಿಮಾದ ಹಾಡುಗಳು ಫಸ್ಟೇ ಹಾಡುಗಳು ರೆಡಿ ಇತ್ತು. ನಾನು ಪುನೀತ್ ಅವರು ಪುನೀತ್ ಅವರ ನೇತೃತ್ವದಲ್ಲಿ ಈ ಸಾಂಗ್ಗಳನ್ನ ಬಿಡುಗಡೆ ಮಾಡಿದ್ವಿ. ಸೊ ಅವರ ಒಂದು ಆಶೀರ್ವಾದ ಈ ಸಿನಿಮಾಗಿದೆ ಮತ್ತು ಈ ಕಾರಣದಿಂದ ಈ ಸಿನಿಮಾ ಡೆಫಿನೆಟ್ಲಿ ಹಿಟ್ ಆಗೇ ಆಗುತ್ತೆ. ಮತ್ತು ಶ್ರೇಯಸ್ ಒಂದು ಅದ್ಭುತವಾದ ಪ್ರತಿಭೆ, ಅವ್ರಿಗೆ ಒಂದು ಒಳ್ಳೆ ಬ್ರೇಕು ಈ ಸಿನಿಮಾದ ಮೂಲಕ ಸಿಗಲಿ ಅಂತ ಕೇಳ್ತಾ ನಮ್ಮ ಬರ್ಡೇ ಬರ್ಡೇ ಬಾಯ್ಗೆ, ಅದು ಬರ್ಡೇ ಯಾವಾಗ ಕೇಳಿದ್ರು ಬರ್ಡೇ ಅಂತಾರೆ, ಇವತ್ತು ಅಂದರೆ ಬರ್ಡೇ ಅಂತಾರೆ. ಒಂದ್ಸರಿ ವಿಷ್ಣು ಸರ್ ಹತ್ರ ಕೂತಿದ್ದಾಗ ವಿಷ್ಣು ಸರ್ ಅವರು ಸೆಪ್ಟೆಂಬರ್ ಏಯ್ಟೀನ್ ನನ್ನ ಬರ್ಡೇ ಅಂದರು. ಇಲ್ಲ ಸರ್, ನಂದು ಸೆಪ್ಟೆಂಬರ್ ಏಯ್ಟೀನ್, ನಾನು ಅವತ್ತೇ ಹುಟ್ಟಿದ್ದು ಅಂತಂದರು. ಇನ್ನೊಂದು ಸತಿ ಒಂದು ಹೀರೋಯಿನ್ ಡೇಟ್ಸ್ಗೆ ಹೋಗಿದ್ವಿ, ಅವ್ರ ಬರ್ಡೇನ ಅವತ್ತಿತ್ತು, ಏ ನಂದು ಅವತ್ತೇ ಬರ್ಡೇ ಅಂತಂದ್ರು. ಯಾವತ್ತು ನೀವು ಹುಟ್ಟಿದ ದಿನ ಕರೆಕ್ಟಾಗಿ ಅಂತ ಹೇಳಿದ್ರು ಕೆ ಮಂಜು. ಸೊ ಯಾವತ್ತಿರುತ್ತೋ ಅವರ ಅನುಕೂಲಕ್ಕೆ ಪ್ರತಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಹುಟ್ರ ಅಂತ ಹುಟ್ಟಿದಬ್ಬ ಆಚರಿಸ್ಕೊಳ್ಳ ಅಂತ ಕೆ ಮಂಜು ಅವ್ರಿಗೆ ಈಗಾಗಲೇ ಲಕ್ಷ್ಮಿ ಸಿಕ್ಕಿದ್ದಾರೆ. ಲಕ್ಷ್ಮಿ ಅವರು ಅವರ ಧರ್ಮಪತ್ನಿ, ಅವ್ರಿಗೆ ಐಶ್ವರ್ಯ ಸಿಕ್ಕಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. All the best Manju, all the best Shreyas, I love you and all the best you, good luck, thank you. Aishwarya K Manju ಹೇಳಬೇಕು, ಲಕ್ಷ್ಮಿ ಸಿಕ್ಕಿದಾಗಲೇ ಸಾಕು, ಐಶ್ವರ್ಯ ಬೇಡ, ಐಶ್ವರ್ಯ ಇದೆ ಅವ್ರಿಗಾಗ್ಲೇ, ಮನೆಯಲ್ಲೇ ಐಶ್ವರ್ಯ ಇದೆ. ಎಲ್ಲಿ ಲಕ್ಷ್ಮಿ ಮೇಡಮ್ ಕಾಣ್ತಾ ಇಲ್ಲ? ಎಸ್.
Thank you everybody, thank you.
Thank you sir. Gurudesh Pande sir.
ಎಲ್ರಿಗೂ ನಮಸ್ಕಾರ. ಆ, ಬಂದಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. Vishnu Priya ತುಂಬ ಏನೋ ಒಂದು ಇಂಟೆನ್ಸ್ ಲವ್ ಅನ್ನೋದು ಟೀಸರ್ ನೋಡಿದಾಗ, ಸಾಂಗ್ಗಳು ಕೇಳಿದಾಗ ತುಂಬ ಎಮೋಷ್ನಲ್ ಆಗಿರುತ್ತೆ ಅಂತ ಅನ್ನಿಸ್ತಾ ಇದೆ. ಟ್ರೇಲರ್ ತೋರಿಸ್ದ Shreyas is very good, haunting ಆಗಿದೆ ಟ್ರೇಲರು. ಅಂದರೆ ಒಬ್ಬ ಪ್ರೊಡ್ಯೂಸರ್ ಮಗ, ತುಂಬ ದುಡ್ಡಿದೆ ಮಂಜಣ್ಣನ ಹತ್ರ, ಹೀರೋ ಆಗಿರೋ ಹುಡುಗ ಅಲ್ಲ, ತುಂಬ ಸಿನಿಮಾಗೋಸ್ಕರ ತುಂಬ ಕಷ್ಟಪಡುವಂಥ ಒಬ್ಬ ಹುಡುಗ. ಆ, ನಾನು ಅವನ್ನ ಪಡ್ಡೆ ಹುಲಿ ಮೂಲಕ ಇಂಟ್ರೊಡ್ಯೂಸ್ ಮಾಡಿದ್ವಿ. ಆ, ಅವನಿಗೆ ತುಂಬ ಅಂದರೆ ಈ ಸಿನಿಮಾ ಗೊತ್ತು ನಿಮಗೆ, ತುಂಬ ಕಷ್ಟಪಟ್ಟು ಅವನು ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಓಡಾಡ್ತಾ ಇದ್ದಾನೆ. ಆ, ಈ ಸಿನಿಮಾ ನಿಜವಾಗ್ಲೂ ಒಂದು ಒಳ್ಳೆ ದೊಡ್ಡ ಸಕ್ಸಸ್ ಆಗಬೇಕು ಅವನಿಗೆ. ಮಂಜಣ್ಣಗೆ ಹ್ಯಾಪಿ ಬರ್ಡೇ. ಮಂಜಣ್ಣ ನಲವತ್ತೆಂಟು ಸಿನಿಮಾ ಮಾಡಿದ್ದಾರೆ ಅಂತಂದರೆ ಅವ್ರ ಧೈರ್ಯ ಮೆಚ್ಚಬೇಕು. ನಲವತ್ತೆಂಟು ಸಿನಿಮಾ ಆದಮೇಲೆ ಮತ್ತೆ ತನ್ನ ಮಗನ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಅಂದರೆ ಈ ಸಿನಿಮಾ ನಿಜವಾಗ್ಲೂ ಗೆಲ್ಲಬೇಕು. ಇಂಡಸ್ಟ್ರಿಗೆ ತುಂಬ ಬೆಳವಣಿಗೆ ಅಂತ ಇವಾಗ ಹೊಸ ಒಂದು ಇನ್ನೂರೈವತ್ತು ಮುನ್ನೂರು ಸಿನಿಮಾ ಬರುತ್ತೆ ಅಂತಂದರೆ ಅದರಲ್ಲಿ ರೆಗ್ಯುಲರ್ ಪ್ರೊಡ್ಯೂಸರ್ ಎರಡು ಸಿನಿಮಾನೋ ಮೂರು ಸಿನಿಮಾನೋ ಮಾಡುವಂಥ ಹಂತಕ್ಕೆ ಇವಾಗ ಬಂದು ತಲುಪಿದ್ದೀವಿ. ತುಂಬ ರೆಗ್ಯುಲರ್ ಸಿನಿಮಾ ಮಾಡುವಂಥ ಪ್ರೊಡ್ಯೂಸರು ಒಂದು ಬೆಳವಣಿಗೆ ಒಂದು ನಾಲ್ಕೈದು ಜನ ಸಿಗ್ತಾರೆ ನಮಗೆ ಇಂಡಸ್ಟ್ರಿಯಲ್ಲಿ ಕಂಟಿನ್ಯೂ ಸಿನಿಮಾ ಮಾಡ್ತಾರಂತ. ಅಂಥವ್ರು ರೆಗ್ಯುಲರಾಗಿ ಸಿನಿಮಾಗಳು ಮಾಡುವಂಥ ಪರಿಸ್ಥಿತಿಗಳು ಇಂಡಸ್ಟ್ರಿಲಿ ಆಗಬೇಕು. ಅದು ಆಗಬೇಕು ಅಂತಂದರೆ ಈ ಥರದ್ದು ಸಿನಿಮಾಗಳು ತುಂಬ ದೊಡ್ಡ ಸಕ್ಸಸ್ ಆಗಬೇಕು. ಇಡೀ ಟೀಮ್ಗೆ ಒಳ್ಳೆಯದಾಗಲಿ. ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಎಲ್ಲರೂ ನೋಡಿ ಈ ಸಿನಿಮಾನ ಹರಸಿ. Thank you, ನಮಸ್ತೆ.
Thank you sir. ನಿರ್ದೇಶಕರಾದಂಥ ಮಹೇಶ್ ಕುಮಾರ್ ಅವರು.
ಎಲ್ರಿಗೂ ನಮಸ್ಕಾರ. ಅಮ್ಮ ನಮಸ್ತೆ ಸರ್, ನಮಸ್ತೆ. ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳಣ್ಣ. ನೂರಾರು ವರ್ಷ ಸುಖವಾಗಿ ಬಾಳಿ. ಒಂದು ಮೂರು ತಿಂಗಳ ಹಿಂದೆ ನಾನು ಈ ಸಿನಿಮಾನ ಕಂಪ್ಲೀಟಾಗಿ ನೋಡಿದ್ದೀನಿ, ವಿಷ್ಣುಪ್ರಿಯನ ಅಣ್ಣನ ಮನೇಲಿ ಮನೆಯಲ್ಲೇ. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಒಂದೂವರೆಗೆ ಎಲ್ಲರೂ ಬಾಯಲ್ಲೂ ಬರೋದು ಒಂದೇ ಮಾತು. ಇಲ್ಲಿ ತನಕ ಮಾಡಿದ್ದು ಒಂದು ಸಿನಿಮಾಗಳ ಲೆಕ್ಕಾಚಾರ ಆದರೆ ಶ್ರೇಯಸ್ ಕೆ ಮಂಜು ಅವ್ರದ್ದು ಈ ಸಿನಿಮಾನೇ ಒಂದು ಲೆಕ್ಕಾಚಾರ ಆಗುತ್ತೆ. ಯಾಕಂತೇಳಿ ನಾನು ನೋಡಿದಾಗ ಮೊದಲಾಗಿ ಹೇಳಿದ್ದು, ಅಣ್ಣ ಇದು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ, ಯಾಕೆ ಇಷ್ಟು ಡಿಲೇ ಮಾಡ್ತಾ ಇರೋ ಅನ್ನೋದಕ್ಕೆ ಒಂದು ರೈಟ್ ಟೈಮ್ ಕಾಯ್ತಾ ಇದ್ದೀನಿ ಅಂತ ಅಣ್ಣ ಹೇಳ್ತಾಯಿದ್ರು. ಆ ಟೈಮ್ ಬಂದಿದೆ, ನಾನೇ ವೆಯ್ಟ್ ಮಾಡ್ತಾಯಿದ್ದೆ ಈ ಸಿನಿಮಾನ ಮತ್ತೊಂದು ಸಲ ಬಿಗ್ ಸ್ಕ್ರೀನಲ್ಲಿ ನೋಡೋಕ್ಕೆ. ಹಾಗೆಯೇ ಸರ್ ಅಣ್ಣ, ನಿಮ್ಮಲ್ಲಿ ಒಂದು ನಲವತ್ತೆಂಟು ಸಿನಿಮಾಗಳಲ್ಲಿ ಸಿಕ್ಕಿರುವಂಥ ಯಶಸ್ಸು, ಅಷ್ಟು ಯಶಸ್ಸನ್ನು ಈ ಈ ಸಿನಿಮಾದಲ್ಲಿ ಈ ಮಗನ ಸಿನಿಮಾಗೆ ಸಿಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೋತೀನಿ. Shreyas K Manju sir and Manju sir, thank you so much invite ಮಾಡಿದ್ದಕ್ಕೆ. Thank you.
Thank you so much. ಬಿಡುವಿಲ್ಲದ ಸಮಯದಲ್ಲೂ ಕೂಡ ನಿರ್ದೇಶಕರಾಗಿ ಸಪೋರ್ಟ್ ಮಾಡೋದಕ್ಕೆ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಮತ್ತೆ ನಿಮ್ಮ ಬತ್ತಳಿಕೆಯಿಂದ ಮತ್ತಷ್ಟು ಯಶಸ್ವಿ ಚಿತ್ರಗಳು ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ಬರಲಿ ಅನ್ನೋದು ನಮ್ಮ ಆಶಯ. Thank you very much.
ಇದು ಟ್ವೆಂಟಿ ಫೈವ್ ನಂಬರ್ ಮಿಸ್ ಆಗಿಬಿಟ್ಟಿದೆ ಸರ್, ತರ್ತಾ ಇದ್ದೀವಿ. ಕಟ್ ಮಾಡಿ, ಮೇಡಮ್ ಇಲ್ಲೇ ಇದ್ದಾರೆ. ಆಲ್ ರೈಟ್, ಸೊ ಹಾಡುಗಳನ್ನು ನಾವು ನೋಡ್ತಾ ಇದ್ರೆ ಎದುರುಗಡೆ ಎಸ್ ನಾರಾಯಣ್ ಸರ್ ಅವ್ರು ಕೂತಿದ್ದಾರೆ. ಚೈತ್ರದ ಪ್ರೇಮಾಂಜಲಿ, ಅನುರಾಗದ ಅಲೆಗಳು ಇವೆಲ್ಲವೂ ಕೂಡ ನಮ್ಮ ಕಣ್ಮುಂದೆ ಬಂದು ಹೋಗ್ತಾ ಇದೆ. ಬ್ಯೂಟಿಫುಲ್ ಸೆಲೆಕ್ಷನ್ ಆಫ್ ಸಾಂಗ್ಸ್, ನಿರ್ದೇಶಕರಿಗೂ ಕೂಡ ಕ್ರೆಡಿಟ್ಸ್ ಅನ್ನ ನೀಡ್ತಾ ಇದೀಗ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಟರು, ನಿರ್ಮಾಪಕರು, ನಿರ್ದೇಶಕರು, ವಿಷ್ಣು ಸರ್ ಅವರ ಫೇವ್ರೆಟ್ ನಿರ್ದೇಶಕರಾಗಿರುವಂಥ ಎಸ್ ನಾರಾಯಣ್ ಸರ್ ಅವರನ್ನ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀವಿ. Cake cut sir, cake order ಮಾಡ್ಬಿಡೋಣ sir, ಅಷ್ಟೊತ್ತಿಗೆ ನೀವು ಬಂದ್ಬಿಡಿ ಸರ್. ಲಾಸ್ಟಲ್ಲಿ ಕೇಕ್ ಕಟ್ ಮಾಡೋಣ. ಆಲ್ ರೈಟ್, ಓಕೆ. ಹಾಗಾದರೆ ಎಸ್ ನಾರಾಯಣ್ ಸರ್ ಅವರು ಕೇಕ್ ಕಟ್ ಮಾಡಿದ್ಮೇಲೆ ನಾನು ವೇದಿಕೆಗೆ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಎರಡು ನಿಮಿಷ ನೀವೆಲ್ಲರೂ ಕೂಡ ಪರ್ಮಿಷನ್ ಕೊಟ್ಟರೆ ಸುದೀಪ್ ಸರ್ ಕೂಡ ವೇದಿಕೆಗೆ ಬರ್ತಾ ಇದ್ದಾರೆ. ಸೊ ಸುದೀಪ್ ಸರ್ ಬಂದಿದ ತಕ್ಷಣ ನಾವು ಹಾಗೆ ಕಾರ್ಯಕ್ರಮವನ್ನು ಮುಂದುವರಿಸ್ಬೋದು. What you see? ಒಂದು ಹಾಡು ನೋಡೋಣವಾ ಹಾಗಾದ್ರೆ? Okay, please welcome Nishvika Naidu and Chandan Shetty. ನಿಮ್ಮ ಕಾಂಬಿನೇಷನ್ ಅಂದ್ರೆ ಸೂಪರ್ ಹಿಟ್ಟು. ವೇದಿಕೆಗೆ ಬರ್ತಾ ಇದ್ರೆ ಅಷ್ಟೇ ಖುಷಿ ಆಗುತ್ತೆ. ಸೊ ಚಂದನ್ ಶೆಟ್ಟಿ ಅವರನ್ನ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. ಚಂದನ್ ಅವರ ಹಾಡುಗಳಂತೂ ಸೂಪರ್ ಡೂಪರು. ಸೂತ್ರಧಾರಿಯಾಗಿ ನೀವು ಕೂಡ ಯಾವಾಗ ಬರ್ತಿದ್ದೀರಾ ಅಂತ ಸ್ವಲ್ಪ ಅದನ್ನು ತಿಳಿಸ್ಬೇಕು ನೀವು.
ಆ, ಆ, ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಗಣ್ಯರಿಗೆ ನಿಮ್ಮ ಚಂದನ್ ಶೆಟ್ಟಿ ಮಾಡುವ ನಮಸ್ಕಾರಗಳು. ಆ, ಮಂಜಣ್ಣ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಶ್ರೇಯಸ್ ಅವರು ಆ, ನನಗೆ ಕಾಲ್ ಮಾಡಿ ನಿನ್ನೆ Vishnu Priya trailerlaunch ಇದೆ, ಬರಲೇಬೇಕು ಅಂತ ಹೇಳಿದ್ರು. ನಾನೆಲ್ಲ ಕೆಲಸನ ಬಿಟ್ಬಿಟ್ಟು ಫಸ್ಟು ಶ್ರೇಯಸ್ ಅವ್ರಿಗೋಸ್ಕರ ಬಂದೆ ನಾನು, because ಅವ್ರ ಜೊತೆ ನಾನು ರಾಣ ಅಂತ ಒಂದು ಸಿನಿಮಾಗೆ ಕೆಲಸ ಮಾಡಿದ್ದೆ. ಸೊ ನಮ್ಮ ಅವರ ಒಂದು ಫ್ರೆಂಡ್ಶಿಪ್ಪು ಅಂತ ಸ್ಕೂಲ್ ಫ್ರೆಂಡ್ಸ್, ಸ್ಕೂಲ್ ಲೆವೆಲಿಂದ ಫ್ರೆಂಡ್ಸ್ ಆಗಿರ್ತಾರಲ್ಲ, ಆ ಥರ ಅವ್ರ ಜೊತೆ ಒಂದು ಬಾಂಡಿಂಗ್ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಟ್ರೈಲರ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಸಾಂಗ್ಸ್ಗಳು ಅಷ್ಟೇ ತುಂಬ ಮೆಲೋಡಿಯಸ್ ಆಗಿದೆ. ಹೋಪ್ಫುಲಿ ಇದು ಶ್ರೇಯಸ್ ಅವ್ರಿಗೆ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಕೊಡುತ್ತೆ ಅಂತ ಅಂದ್ಕೊಳ್ತೀನಿ. All the very best Vishnupriya team. Thank you.
Thank you Chandan ಅವರೇ. ನಿಶ್ವಿಕಾ ಅವರು.
ವೇದಿಕೆ ಮುಂದೆ ಇರುವಂಥ ಭಾರತಿಯಮ್ಮ ನಮಸ್ಕಾರ, ಆ, ನ- ನಾರಾಯಣ್ ಸರ್ ನಮಸ್ತೆ, ಆ, ಗುರು ದೇಶಪಾಂಡೆ ಸರ್, ಇಂದ್ರಜಿತ್ ಸರ್, ಫ್ರೆಂಡ್ಸ್ಗೆ ನಮಸ್ಕಾರ.
ತುಂಬ ಖುಷಿ ಆಗ್ತಾ ಇದೆ. ಫೈನಲಿ Vishnu Priya trailerlaunch ಆಗ್ತಿದೆ. ನಾನು ಈ ಸಿನಿಮಾ ಗೆ ಕಾಯ್ತಾ ಇದ್ದೀನಿ, because ಇಷ್ಟು ದಿವಸ ಶ್ರೇಯಸ್ ಅವ್ರು ಮಾಡಿರುವಂಥ ಸಿನಿಮಾಗಳಲ್ಲಿ ಅವ್ರು ಮಾಸ್ ಹೀರೋ ಆಗಿ, ಚಾಕ್ಲೇಟ್ ಬಾಯ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಈ ಸಿನಿಮಾಲಿ ಅವ್ರ ಟ್ರೂ ಎಮೋಷನ್ಸ್, ಒಂದು ರೊಮ್ಯಾಂಟಿಕ್ ಹೀರೋ ಆಗಿ ಆ, ಬರ್ತಾರೆ, ಕಾಣಿಸ್ಕೊಂತಾರೆ ಆ್ಯಂಡ್ ಜನಕ್ಕೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ಈ ಸಿನಿಮಾ ಅವ್ರಿಗೆ ಹೆಚ್ಚಿನ ಸಕ್ಸಸ್ಸು, ಹೆಸರು ತಂದ್ಕೊಡ್ಲಿ ಅಂತ ಕೇಳ್ಕೊಳ್ತಾ, ಆ, ಇಡೀ ತಂಡಕ್ಕೆ ನಾನು ಆಲ್ the best ಹೇಳ್ತಾ, Manju sir, <laughs> happy twenty fifth birthday <laughs> and yeah, good luck to the entire team. Thank you so much.
Thank you Chandana ಅವರೇ, thank you Nishvika ಅವರೇ, thank you very much. ಏರಿಗಳು ಕೆಳ ಕೆಳಕು ಸುಮುದ್ರುವೆ, ಅದೇ ತರ ಗೀತೆ ಕೂಡ ಅದ್ಭುತವಾಗಿ ಮೂಡಿ ಬಂದಿದೆ. ಈಗ ಚಿತ್ರದ ಒಂದು ಗೀತೆಯನ್ನ ನೋಡೋಣ. Song please please.
ರೀತಿಯ ಒಂದು ತುಂಬ ನನ್ನ ನೆಚ್ಚಿನ ಆ, ನಿರ್ದೇಶಕರು.